ಬೆಂಗಳೂರಿನ ಹೆಸರಘಟ್ಟ ಭಾರತೀಯ ತೋಟಗಾರಿಕಾ ಸಂಸ್ಥೆ, ಕೃಷಿ ಇಲಾಖೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ವಟ್ರಕುಂಟೆ, ವೇಣುಗೋಪಾಲಪುರ ಹಾಗೂ ಚಲಗಾನಹಳ್ಳಿ ಗ್ರಾಮಗಳಲ್ಲಿ ನಿನ್ನೆ ಕೃಷಿ ವಿಕಸಿತ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಹೂವಿನ ತ್ಯಾಜ್ಯ ಮೌಲ್ಯವರ್ಧನೆ, ಲಘು ಪೋಷಕಾಂಶಗಳು ಹಾಗೂ ಕೀಟನಾಶಕ ಸಿಂಪಡಣೆಯ ಬಗ್ಗೆ ಕೃಷಿ ವಿಜ್ಞಾನಿಗಳು ರೈತರಿಗೆ ಮಾಹಿತಿ ನೀಡಿದರು. ದೂರದರ್ಶನದೊಂದಿಗೆ ಚಲಗಾನಹಳ್ಳಿ ಗ್ರಾಮದ ಕೃಷಿಕ ಸಂತೋಷ್, ಗಿಡಗಳ ಬೆಳವಣಿಗೆಯಿಂದ ಕೊಯ್ಲು ತನಕ ಗಿಡಗಳಿಗೆ ಲಘು ಪೋಷಕಾಂಶಗಳನ್ನು ನೀಡಿದರೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದಾಗಿದೆ ಎಂದರು.
ಈಗ ಸದ್ಯಕ್ಕೆ ನನ್ನ ತೋಟದಲ್ಲಿ ಟೊಮೊಟೊ ಇದೆ, ಕೊತ್ತಂಬರಿ ಸೊಪ್ಪಿದೆ, ಅದೇ ರೀತಿ ಗಡ್ಡೆಕೋಸು ಬೆಳೀತಿದ್ದೇನೆ. ಈಗ ಲಘು ಪೋಷಕಾಂಶಗಳಂತ ಬಂದರೆ ನಾವು ಗಿಡ ಬೆಳವಣಿಗೆಯಿಂದ ಹಿಡಿದು ಗಿಡ ಕಟಾವು ತನಕ ನಾವು ಲಘು ಪೋಷಕಾಂಶ ಬಳಸೋದ್ರಿಂದ ಗಿಡಗಳು ಉತ್ತಮವಾಗಿ ಕ್ವಾಲಿಟಿ ಬರುತ್ತೆ ಕಾಯಿ, ಅದೇ ರೀತಿ ಉತ್ತಮ ಬೆಳವಣಿಗೆ ಬರುತ್ತದೆ.
ಅಕ್ಕಯ್ಯದಿನ್ನೆ ಗ್ರಾಮದ ಕೃಷಿಕ ವೆಂಕಟೇಶಪ್ಪ ಹೂವಿನ ಮೌಲ್ಯವರ್ಧನೆಯಿಂದಾಗಿ ಲಾಭಗಳ ಬಗ್ಗೆ ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ನಮಗೆ ನಾವು ಕಿತ್ತು ಸೇಫ್ಟಿಯಾಗಿ ಒಣಗಿಸಿ ಪೌಡ್ರ್ ಮಾಡಿ ಈಗ ಸುಮಾರು ಒಂದು 10 ಅಗರಬತ್ತಿ, ಸೆಂಟು, ಒಂದು ಸುಮಾರು ಒಂದು 20 ವೆರೈಟಿಯಸ್ಸು ಮಾಡ್ಬೋದು ಅಂತ ಹೇಳ್ತಾವ್ರೆ ಅಭಿಯಾನದಲ್ಲಿ. ತುಂಬ ಅನುಕೂಲ.
ವಟ್ರಕುಂಟೆ ಗ್ರಾಮದ ಕೃಷಿಕ ವೆಂಕಟಾಚಲಪತಿ, ಕೇಂದ್ರ ಸರ್ಕಾರದ ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ಇದುವರೆಗೂ 20 ಕಂತುಗಳ ಮೂಲಕ ಹಣ ಪಾವತಿಯಾಗಿದೆ. ಈ ಹಣದಿಂದ ತೋಟಗಾರಿಕಾ ಬೆಳೆಗಳಿಗೆ ರಸಗೊಬ್ಬರ ಮತ್ತು ಕೀಟನಾಶಕ ಖರೀದಿ ಮಾಡಲು ಸಹಾಯವಾಯಿತು ಎಂದರು.
20 ಕಂತು ಬಂದಿದೆ. 20 ಕಂತಲ್ಲಿ ಆಗ PM Kisan ಏನಕ್ಕೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ನೀವು ಯಾವುದೇ ಒಂದು ನಿಮ್ಮ ಹತ್ರ ದುಡ್ಡಿಲ್ದಿದ್ದಾಗ ನಾವು ಕೊಡುವಂಥ ದುಡ್ಡಿಂದ ನಿಮಗೆ ಗೊಬ್ಬರಗಳಾಗ್ಬೋದು, ಔಷಧಿಗಳಾಗ್ಬೋದು, ಅದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ.
ಬೆಂಗಳೂರಿನ ಹೆಸರಘಟ್ಟ ತೋಟಗಾರಿಕಾ ಕೃಷಿ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿ ಡಾ ಎಸ್ ಭುವನೇಶ್ವರಿ, ಹೂವಿನ ತ್ಯಾಜ್ಯವನ್ನು ಮೌಲ್ಯವರ್ಧನೆ ಮಾಡಬಹುದಾಗಿದೆ.
ಜ್ಯೂಸ್
ಕೆಲವು ಕಂಪನಿಗಳು ಅಗರಬತ್ತಿ ಹಾಗೂ ಪರಿಮಳ ದ್ರವ್ಯ ತಯಾರು ಮಾಡುತ್ತಿವೆ. ಅಂತಹ ಸಂಸ್ಥೆಗಳೊಂದಿಗೆ ರೈತರನ್ನು ಸಂಪರ್ಕಿಸಲಾಗುತ್ತದೆ ಎಂದರು.
ಕೋಟಿ ಕೋಟಿ ಇದು ವ್ಯಾಲ್ಯೂ ಅದಕ್ಕೆ. ಅವ್ರಿಗೆ ಏನ್ ಪ್ರಾಬ್ಲಮ್ ಗೊತ್ತಾ? ನಮಗೆ ಮೆಟೀರಿಯಲ್ ಸಿಗಲ್ಲ ಅಂತಾರೆ. ನಾನ್ ಈ ಕಡೆ ಈ ತರ ಟೂರ್ ಬಂದ್ರೆ ನೀವು ನಮಗೆ ರೇಟ್ ಸಿಗಲ್ತಾರೆ. ನಿಮ್ಮಿಬ್ಬರನ್ನು ಜೋಡಿಸೋದೇ ನಮ್ಮಂತವ್ರ ಕೆಲಸ.
ಕೋಲಾರ ಕೃಷಿ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿ ಡಾ ಅನಿಲ್ ಕುಮಾರ್, ಪ್ರಧಾನಮಂತ್ರಿ ಅಗ್ರಿಸೋರ್ ಯೋಜನೆಯ ಮೂಲಕ ರೈತರು ಸ್ಥಳೀಯವಾಗಿ ಕೃಷಿ ಉತ್ಪನ್ನಗಳ ಉದ್ಯಮಗಳನ್ನು ಆರಂಭಿಸಲು ಸಹಾಯಧನ ಮತ್ತು ಆರ್ಥಿಕ ನೆರವನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
ಏನಪ್ಪಾ ಅಂತ ಹೇಳಿದ್ರೆ, ಈಗ ರೂರಲ್ ಎಂಟರ್ಶಿಪ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಸಣ್ಣ ಮಟ್ಟದಲ್ಲಿರುವಂಥದ್ರಲ್ಲೇ ನಿಮ್ಗೆ ಸಹಾಯಧನ ಸಿಗುತ್ತೆ. ಸಹಾಯಧನ ಅಂತ ಹೇಳಿದ್ರೆ ಸ್ವಲ್ಪ ಸಹಾಯಧನ ಸಿಗುತ್ತೆ, ಜೊತೆಗೆ ಇಲ್ಲಾಂದ್ರೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಸಿಗುತ್ತೆ ಬ್ಯಾಂಕಿಂದ. ಸೊ ನಿಮ್ದೆಲ್ಲಾನು ಸಿಬಿಲ್ ಕೋಡ್ ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಗೆ ಒಂದಷ್ಟು ಅಸಿಸ್ಟೆನ್ಸ್ ಕೊಡುತ್ತೆ. ನಿಮ್ಮ ಗ್ರಾಮ ಮಟ್ಟದಲ್ಲೇ ಕೂಡ ನೀವು ಅದನ್ನ ಉದ್ಯಮಿನ ಮಾಡ್ಲಿ ಅಂತ ಹೇಳ್ಬಿಟ್ಟು ಅಗ್ರಿಶೋರ್ ಅಂತ ಹೇಳಿ PM ಅಗ್ರಿಶೋರ್ ಅಂತಿದೆ.